ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ. ರಾಜು ಕಾಗೆ 36 ಲಕ್ಷ ರೂಪಾಯಿ ಅನುದಾನದ ಶಾಲಾ ಕೊಠಡಿಗಳ ನಿರ್ಮಾಣ ಕಾಮಗಾರಿಗೆ ಚಾಲನೆ. ರಾಜ್ಯ ಸರ್ಕಾರ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲು ಹೆಚ್ಚಿನ ಆದ್ಯತೆ ನೀಡುತ್ತಿದ್ದು, ಶಿಕ್ಷಣ ಇಲಾಖೆಯಿಂದ ರೂಪಾಯಿ 36 ಲಕ್ಷ ಅನುದಾನದಲ್ಲಿ ಪಟ್ಟಣದ ಮರಾಠಿ ಶಾಲೆಯಲ್ಲಿ 2 ನೂತನ ಕೋಣೆಗಳ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಶಾಸಕ ರಾಜು ಕಾಗೆ ಹೇಳಿದರು. ಅವರು ಸೋಮವಾರ ದಿನಾಂಕ 8ರಂದು ಪಟ್ಟಣದ ಮರಾಠಿ ಶಾಲೆಯ ಆವರಣದಲ್ಲಿ ನೂತನ ಕೊಠಡಿಗಳ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ಸರ್ಕಾರಿ ಮರಾಠಿ ಶಾಲೆಯಲ್ಲಿ ಸುಮಾರು 200 ವಿದ್ಯಾರ್ಥಿಗಳು ಓದುತ್ತಿದ್ದು, ವಿದ್ಯಾರ್ಥಿಗಳಿಗೆ ಕೊಠಡಿಗಳ ಕೊರತೆ ನಿರ್ಮಾಣಗೊಂಡಿತ್ತು. ಇದನ್ನು ಗಮನಿಸಿ ನೂತನ ಕೊಠಡಿಗಳನ್ನು ನಿರ್ಮಿಸಲಾಗುತ್ತಿದೆ. ಕಟ್ಟಡ ಕಾಮಗಾರಿ ಗುಣಮಟ್ಟದಿಂದ ನಿರ್ಮಾಣಗೊಳ್ಳುವಂತೆ ಎಸ್ಡಿಎಂಸಿ ಸದಸ್ಯರು, ಪಾಲಕರು ನಿಗಾವಹಿಸಬೇಕು ಮತ್ತು ಗುತ್ತಿಗೆದಾರರು ಗುಣಮಟ್ಟದ ಕೊಠಡಿಗಳನ್ನು ನಿರ್ಮಿಸಬೇಕೆಂದು ತಾಕೀತು ಮಾಡಿದರು. ಇನ್ನು ಇದೇ ವೇಳೆ ಉರ್ದು ಶಾಲೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶಾಲಾ ಕೊಠಡಿಯನ್ನು ಉದ್ಘಾಟಿಸಿ ಮಕ್ಕಳೊಂದಿಗೆ ಸಂವಾದ ಮಾಡಿದರು. ಉರ್ದು ಶಾಲೆಯ ಎಲ್ಲ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಶಾಸಕರನ್ನು ಸನ್ಮಾನಿಸಿ ಅಭಿನಂದಿಸಿದರು. ಉರ್ದು ಶಾಲೆಯನ್ನು ಈಗಿರುವ ಪ್ರಾಥಮಿಕ ತರಗತಿಗಳನ್ನು ಪ್ರೌಢ ಶಿಕ್ಷಣದವರೆಗೆ ವಿಸ್ತರಿಸುವಂತೆ ಮನವಿ ಮಾಡಿಕೊಂಡರು.
नहीं, इसके आगे आएंगे भी और इसके आगे भी आएंगे। हमारे जितने भी काम है, हमारे जमात की तरफ से, हमारे एसडीएम की तरफ से और भी स्कूल के बहुत सारे काम है। सबसे बड़ा काम हमारा ये है कि हमारे यहाँ पर कागवाड़ तालुका है, यहाँ से लेकर shiraguppi तक हमारे बच्चे जाते हैं, जाने आने को बहुत तकलीफ है। कागवाड़ तालुके के हिसाब से 10वीं तक हमारी स्कूल होना हमारे एमएलए रहे तक।
ಅದಕ್ಕೆ ಶಾಸಕರು ಸಕಾರಾತ್ಮಕವಾಗಿ ಸ್ಪಂದಿಸಿ ಶಿಕ್ಷಣ ಸಚಿವರೊಂದಿಗೆ ಚರ್ಚಿಸಿ ನಿಮ್ಮ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ನೀಡಿದರು.
ಸರ್ಕಾರ 6ನೇತಿ, 7ನೇತಿ, 8ನೇತಿ ತನಕ ಮಾಡ್ತಾರೆ. ಆಮೇಲೆ ನಾನು MLA ಇದ್ದಾಗ ಎರಡು ಜಗಳ ಆಡಕತ್ತು. ಒಂದು ಜುಗುಳದವ್ರ ಹೈಸ್ಕೂಲ್ ಬೇಡಕತ್ರು, ಶಿರಗುಪ್ಪಿ ಅವರು ಬೇಡಕತ್ರು. ಬಟ್ ಶಿರಗುಪ್ಪಿ ಅವರು ಪಾಯಿಂಟ್ ಬರ್ತೈತೆ ಅಲ್ಲಿ ಜುಗುಳದವರು, ಇಂಗ್ಳಿ, ಉಗಾರ ಎಲ್ಲ ಕಡೆ ಹುಡುಗರು ಹುಡುಗರು ಹೈಸ್ಕೂಲಲ್ಲಿ ನಾವು ಶಿರಗುಪ್ಪಿನ ಉರ್ದು ಹೈಸ್ಕೂಲ್ ಕೊಟ್ಟಿವಿ, ಕೊಟ್ಟಿದ್ದೀವಲ್ಲ.
ಈಗ ನಮ್ಮಲ್ಲಿ ಸೇಮ್ ಪ್ರಾಬ್ಲಮ್ ಉಗಾರದಾಗು ನಮ್ಮಲ್ಲಿ ಜಾಗದು ಪ್ರಾಬ್ಲಮ್ ಇತ್ತು. ಅದು ಒಂದು ಸ್ಕೂಲ್ ಬಿಲ್ಡಿಂಗ್ ನಾನಲ್ಲಿ ಈಗಾಗಲೇ ಕೊಡ್ಲಿಕ್ಕೆ ಹಚ್ಚಿದ್ದೀನಿ. ಆದ್ರೆ ಅಲ್ಲೂ ಸಹಿತ 9th 10th ಎಲ್ಲ ಕಡೆ ಬೇಡಿಕೆ ಐತಿ. ಯಾಕಂದ್ರೆ ಹೆಣ್ಮಕ್ಳ ಏನ್ ಮಾಡ್ತಾರೆ ಪಾಲಕರ, ಎಲ್ಲಿ ಹೆಣ್ಮಕ್ಳು ಕಳ್ಸೋದು ದೂರ ಊರಿಗೆ ತಳಿ ಅವ್ರ ಎಜುಕೇಶನ್ ಅಲ್ಲೇ ತಳ್ಳಿ ಹಿಡಿದು ಬಿಡ್ತಾರೆ. ಅಂದ್ರೆ ಎಜುಕೇಶನ್ ಇಂದ ಆ ಸಮಾಜ ಮೈನಾರಿಟಿ ಸಮಾಜದ ಜನ ಪಾಪ ಎಜುಕೇಶನ್ ಇಂದ ವಂಚಿತ ಆಗ್ಲಕತ್ತಾರ. ಇದಾಗಬಾರ್ದು ಅನ್ನೋದ್ರಿಂದ ನಾವು ಅಸೆಂಬ್ಲಿಯಲ್ಲಿ ನಾಳೆ ಎಲ್ಲ
ए भैया टीवी पे आने वाला है।
ಹಳ್ಳಿಯಲ್ಲಿ SSLC ಮಠ ನಮಗೆ ಎಜುಕೇಶನ್ ಮಾಡ್ಲಿಕ್ಕೆ ಉರ್ದು ಶಾಲೆಗೆ ಸಹಿತ ಪರ್ಮಿಷನ್ ಕೊಡ್ರಿ, ಅವರಿಗೂ ಅಲ್ಲಿ ಮಾಸ್ತರ್ಗಳು ಕೊಡ್ರಿ. ಮತ್ತು ಅದು ಯಾಕೆ ಅಲ್ಲಿ ಕೊಡ್ತಾ ಇಲ್ಲ ಅಂದ್ರೆ ನಾನೆಲ್ಲ ಈಗ ನಮ್ಮ ಕನ್ನಡ ಶಾಲೆ ಬಿಟ್ಟು ಈಗ ಶಿವನೂರ್ ಅಲ್ಲಿ ನಾವು 8th 9th 10th ಕೊಡ್ರಿ ಅವ್ರು ಏನ್ ಮಾಡ್ತಾರು, ಕಿಲೋಮೀಟರ್ ಒಂದು ಬೈ ಕಾನೂನು ಎಷ್ಟು ಕಿಲೋಮೀಟರ್ದಾಗ ಹೈಸ್ಕೂಲ್ ಇದಾವೆ, ಅಲ್ಲಿ ಬಸ್ ಇದಾವಿಲ್ಲ ಇಲ್ಲ, ಅಲ್ಲಿ ಮತ್ತೆ ಅದರ್ ಪ್ರೈವೇಟ್ ಸ್ಕೂಲ್ ಇದಾವಿಲ್ಲ, ಇದನ್ನೆಲ್ಲ ನೋಡ್ತಿರ್ತಾರೆ ಅದನ್ನು. ಅಲ್ಲೂ ಸಹಿತ ಅದು ಬರೀ ನೀವು ಹಾಕಬೇಡ್ರಿ. ಮಂದಿ ನಾನಲ್ಲಿ ಮಂಜುಳಾ ಮೇಡಮ್ ಹತ್ರ ಒಬ್ಬರು ನಿಮ್ಮ ಎಜುಕೇಶನ್ ಪ್ರಿನ್ಸಿಪಲ್ ಸೆಕ್ರೆಟರಿ ಮಂಜುಳಾ ಮೇಡಮ್ ಅವರು ಮಲಮೇಡ ಒಬ್ರು ಅಲ್ಲಿ ನಮ್ಮ ಮನೆ ಹೋದಾಗ ನಾನು ಅಲ್ಲಿ ದಂಗೆ ಮಾಡಿದೆ ಅಂದ್ರೆ ಈ ಹಳ್ಳಿಗಳು ನೀವೆಲ್ಲ ಈ ಥರ ರೂಲ್ಸ್ ಮಾಡ್ಲಕತ್ತಂದ್ರೆ ನಮ್ಮದೆಲ್ಲ ಹುಡುಗರು ಎಜುಕೇಶನ್ ಹಾಳಾತಾವ. ನೋಡ್ರಿ, ನೀವು ಎಜುಕೇಶನ್ ಮೇಳ ಮುಖ್ಯ ನಮಗೀಗ. ಊಟ ಯಾರು ಕೇಳಿದ್ರಿ ನಿಮ್ಗೆ? ನಾವು ಊಟ ಕೊಡಕತ್ತೀವಿ, ಸೈಕಲ್ ಕೊಡಕತ್ತೀವಿ, ಪಠ್ಯ ಪುಸ್ತಕ ಕೊಡಕತ್ತೀವಿ, ಖರೆ 8th 9th ಮಾಡ್ಲ 9th 10th ಮಾಡ್ತಾ ಇಲ್ಲ. 9th 10th ಪ್ರತಿ ಒಂದು ಹಳ್ಳಿಯಲ್ಲಿ ಪ್ರತಿ ಒಂದು ಸ್ಕೂಲ್ದಲ್ಲಿ ಆಗಬೇಕು ಅನ್ನುವಂಥ ಬೇಡಿಕೆ ಇಡೀ ರಾಜ್ಯದಲ್ಲಿ ಐತಿ. ಅದನ್ನು ಮಾಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಸರ್ಕಾರದ ಗಮನಕ್ಕೆ ತಂದು ಎಜುಕೇಶನ್ ಮಿನಿಸ್ಟರ್ಗೆ ಹೇಳಿ ಇಲ್ಲಿ 9th 10th ಸಹಿತ ಎಲ್ಲ ಕಡೆ ಬೇಡಿಕೆ ಅದಾವ. ನಾವು ಹುಡುಗರು ಗಂಡಸು ಮಕ್ಕಳು ಹೋಗ್ಬೋದು, ಹೆಣ್ಮಕ್ಳ ಪ್ರಾಬ್ಲಮ್ ಬರಲ್ಲ ಎಲ್ಲ ಕಡೆ. ಹಿಂಗಾಗಿ ಅದನ್ನು ಮಾಡಿಸುವಂಥ ಕೆಲಸ ಸಹಿತ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಓಕೆ, thank you.
ಈ ಸಮಯದಲ್ಲಿ ಕೃಷ್ಣಾ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷ ಶಂಕರ್ ವಾಘ್ಮೋಡೆ, ನಿರ್ದೇಶಕ ಸೌರವ್ ಪಾಟೀಲ್, ಕಾಗವಾಡ ಪಿಕೆಪಿಎಸ್ ಅಧ್ಯಕ್ಷ ಜ್ಯೋತಿಕುಮಾರ್ ಪಾಟೀಲ್, ರಮೇಶ್ ಚೌಗ್ಲೆ, ಪವನ್ ಪಾಟೀಲ್, ಕಾಕಾ ಪಾಟೀಲ್, ಚಿದಾನಂದ್ ಅವಟಿ, ಅಧಿಕಾರಿಗಳಾದ ಜಯಾನಂದ್ ಹಿರೇಮಠ್, ಈರಣ್ಣ ವಾಲಿ, ಸಚಿನ್ ಗುರವ್, ಕೆಕೆ ಗುತ್ತಿಗೆದಾರರಾದ ಲಕ್ಷ್ಮಣ್ ವಡ್ಡರ್, ಲಕ್ಷ್ಮಣ್ ಅವಳೆ ಗಾವಡೆ, ಅಸ್ಲಂ ಮಕಾಂದಾರ್, ಶಕೀಲ್ ದ್ರಾಕ್ಷಿ, ಬಾಬು ಸೈಯದ್, ಅಸ್ಲಂ ಜಮಾದಾರ್, ಮೀರಾ ಮಕಾಂದಾರ್, ಹಮಜಾನ್ ಖಾನ್ ಜಮಾದಾರ್, ಮಲಿಕ್ ಮಖಾಂದಾರ್, ರಫೀಕ್ ಸಾರ್ವಾನ್ ಸೇರಿದಂತೆ ಮರಾಠಿ ಮತ್ತು ಉರ್ದು ಶಾಲೆಯ ಮುಖ್ಯಾಧ್ಯಾಪಕರು, ಎಲ್ಲ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು, ಪಾಲಕರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.